ಚಿತ್ರದುರ್ಗ ನಗರದ ತಿಪ್ಪಜ್ಜಿ ವೃತ್ತದ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ವೈಕುಂಠ ಏಕಾದಶಿಯ ವಿಶೇಷ ಪೂಜೆ ಪುನಸ್ಕಾರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಚಿತ್ರದುರ್ಗ ನಗರದ RTO ಕಚೇರಿ ರಸ್ತೆಯ ತಿಪ್ಪಜ್ಜಿ ವೃತ್ತದ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶುಕ್ರವಾರ ಬೆಳಗ್ಗೆ 11:30ಕ್ಕೆ ಈ ಒಂದು ದೃಶ್ಯ ಕಂಡುಬಂದಿದೆ. ಇನ್ನು ವೈಕುಂಠ ಏಕಾದಶಿ ಹಿನ್ನೆಲೆ ದೇವಸ್ಥಾನವನ್ನು ಸಂಪೂರ್ಣ ದೀಪಾಲಂಕಾರ ಮಾಡಿದ್ದು ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ಇನ್ನು ನಾನಾ ಭಾಗದಿಂದ ಬಂದಂಥ ಭಕ್ತರು ಸರತಿ ಸಾಲಿನಲ್ಲಿ ಬಂದು ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವರ ದರ್ಶನ ಪಡೆದು ಹೋಗುತ್ತಿದ್ದರು. ಇನ್ನು ದೇವರಿಗೆ ವಿವಿಧ ಬಗೆಯ ಬಣ್ಣ ಬಣ್ಣದ ಹೂಗಳಿಂದ ನಾನಾ ಬಗೆಯ ಆಭರಣಗಳಿಂದ ಸಿಂಗರಿಸಲಾಗಿತ್ತು. ಇನ್ನು ವಿಶೇಷ ಅಲಂಕಾರದಿಂದ ದೇವರು ಕಂಗೊಳಿಸುತ್ತಿದ್ದು ನಾನಾ ಭಾಗದಿಂದ ಬಂದಂಥ ಭಕ್ತರು ದೇವರ ದರ್ಶನ ಪಡೆದು ದೇವರಲ್ಲಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಇನ್ನು ದೇವಸ್ಥಾನದ ಸಮಿತಿ ವತಿಯಿಂದ ಬಂದಂಥ ಭಕ್ತರಿಗೆ ಲಡ್ಡು ಪ್ರಸಾದ ಸಹ ವಿತರಣೆ ಮಾಡಿದ್ದು ಪ್ರಸಾದ ಸವಿದ ಭಕ್ತರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಬನ್ನಿ ಬನ್ನಿ, ದರ್ಶನ ಮಾಡ್ಕೊಂಡ್ ಬನ್ನಿ ಬನ್ನಿ ಬನ್ನಿ. ಅದಕ್ಕೆ ಹಿಂಗೆ ಸಂಕಲ್ಪ. ಗೋವಿಂದ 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 ಲಕ್ಷ್ಮೀ ರಮಣ ಗೋವಿಂದ.
ಶ್ರೀ ವೆಂಕಟೇಶಾಯ ನಮಃ.
ರಮಾರಮಣ ಗೋವಿಂದ ಆಂಜನೇಯ ವ್ರತ ಗೋವಿಂದ ಗೋವಿಂದನ ವಾದಕ್ಕೆ ಗೋವಿಂದ. ಬನ್ನಿ ಬನ್ನಿ, ದರ್ಶನ ಮಾಡ್ಕೊಂಡ್ ಬನ್ನಿ. ಗೋವಿಂದ ಗೋವಿಂದ ಬರ್ಬೇಕು, ಗೋವಿಂದ ಅನ್ಕೊಂಡ್ ಬರ್ಬೇಕು.
ಅಲ್ಲಿಲ್ಲ ಗುರುಗಳಲ್ಲಿ.
ಆಂಜನೇಯ ವ್ರತ ಗೋವಿಂದ.
ಫೋನ್ ಹಾಕು, ಇಲ್ಲ ನಾನು ವೇಣಿಗೆ ಹೇಳ್ತೀನಿ.